ಅಲ್ವಾ?
ಹೇಳಾಯ್ತು ಬಿಡಮ್ಮ, ನೀನು ಚೆನ್ನಾಗಿ ಮಾಡಿದೆ ಅಂತ ಹೇಳಾಯ್ತು ತಾನೆ, ಬಿಡು. ಹಾಂ ಹ್ಞೂ.
ಒಂದ್ ಸ್ವಲ್ಪ ರಿಚ್ ಆಗ್ತೀವಲ್ಲ, ಅವಾಗ ಈ ಪ್ಲೇಟಲ್ಲಿ ಊಟ ಮಾಡೋಣ ಅಂತ. ಅಂದ್ರೆ ಇವಾಗ ನಾವು ರಿಚ್ ಆಗಿ, ರಿಚ್ ಬೈ ಮನ್ಸು, ಹಾರ್ಟು, ಹೃದಯ ಅಂಡ್ ಆಲ್.
ನೀ ಶಾಪಿಂಗ್ ಕಡಿಮೆ ಮಾಡಿದ್ರೆ ನಾಳೆ ರಿಚ್ ನಾವು.
ಸೊ ಈ ತಟ್ಟೆ ಎಲ್ಲ ಮುಂಚೆ ಈ ತರ ಅರ್ಶಿನ ಕುಂಕುಮ ಹೋದಾಗ ಬಟ್ಲು, ತಟ್ಟೆ, ಗ್ಲಾಸ್ ಎಲ್ಲ ಸಿಗುತ್ತಲ್ಲ. ಸೊ ಅವಾಗೆಲ್ಲ ನಾನು ಏನ್ ಮಾಡುವೆ, ನಮ್ಮ ಅಮ್ಮಂಗೆ ಅಥವಾ ನಮ್ಮ ಅತ್ತೆ ಕೊಟ್ಬಿಡುವೆ. ಇವಾಗ ನಾನು ಅವ್ರಿಬ್ರು ಕೊಡಲ್ಲ, ಇವಾಗ ನಾನೇ ಮಡಿಕೋತೀನಿ. ಮೆಜರ್ಮೆಂಟ್ ತಗೊಂಡು ಮಾಡಿಸೋ ತರ ಇದೆ, ಫುಲ್ ಪರ್ಫೆಕ್ಟ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ ರೀ?
ಹ್ಞೂ
ಬರ್ತಾ ಇಲ್ಲ. ಒಂದು ವರ್ಷಕ್ಕೆ ಆರಲ್ಲಿ ಬಂತು, ಅದಾದ್ಮೇಲೆ ಒಂದ್ ಹಲ್ಲು ಬರ್ತಾ ಇಲ್ಲ. ನಂಗೆ ಅದು ಗೊತ್ತಿಲ್ಲ ಯಾಕೆ ಅಂತ. ಜಗ್ಣ ಕಣ್ಣಕ್ಕಣ ಜಗ್ಣ ಕಣ್ಣಕ್ಕಣ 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 ಮಾಡಮ್ಮ ನೀನು. ಆ ಜಗ್ಣ ಕಣ್ಣಕ್ಕಣ. ಅಯ್ಯೋ ಅಯ್ಯೋ ಕೃಷ್ಣ, ನನ್ನ ಕೃಷ್ಣ ಕಳ್ಳ ಬಡ್ಡೆ ನೀನು. ಏ ಪಿಚ್ಚಿ ಗಿಚ್ಚಿ ಮಾಡಿ ಅಂತ ಆದ್ಮೇಲೆ ಆಮೇಲೆ ನಿಮ್ಮಪ್ಪ ನಂಗೆ ಇನ್ನೊಂದು ಟ್ಯಾಪ್ ತಕ್ಕೊಡಲ್ಲ ಕಣ್.
ಹ್ಞೂ.
ಓಕೆ ಫ್ರೆಂಡ್ಸ್, ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದೀನಿ ಇವಾಗ. ಹಲೋ ಫ್ರೆಂಡ್ಸ್, ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರಾ? ನಾನು ಸಹ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನನ್ನ ಮಗ ಸಹ ಚೆನ್ನಾಗಿದೆಯಾ? ಮಮ್ಮೆ ಚೆನ್ನಾಗಿದ್ಯಾ?
ಹ್ಞೂ ಅನು, ಹ್ಞೂ ಅನು.
ಹೂ ಅನ್ವ, ಹೂ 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 ಓ ನನ್ ರಾಜ.
ಹ್ಞೂ. ಇಲ್ಲ ಇಲ್ಲ ನಮ್ಮ ಅಮ್ಮ ತೊಂದರೆ ಕೊಡ್ತಾ ಇದ್ದಾನೆ. ಡೇಟ್ ಡೇಟ್ ರಾಂಗ್ ಆಯ್ತು ಎಲ್ಲ, ನೀನು 19 ಮಾಡಿದೆ ಅನ್ಕೊಂತಾರೆ.
ಫ್ರೆಂಡ್ಸ್, ಇವತ್ತಿನ ಡೇಟ್ ಒಂದ್ ನಿಮಿಷ ನನ್ ಮುಖನೂ ತೋರ್ಸ್ರಿ, ಬರೀ ರಾಮರಾಜ್ ಗಣೇಶನ ತೋರ್ಸಿದ್ರೆ ಹೆಂಗೆ?
ಹಾಂ. ಹ್ಞೂ.
ಫ್ರೆಂಡ್ಸ್, ಇವತ್ತು ಡೇಟ್ ಬಂದು 19th ಅಲ್ಲ, ಆಲ್ರೆಡಿ ಒಂದ್ ವಾರ ಆಗಿದೆ, ನಾನು ಹರಿದಿಲ್ಲ, ಹರಿಬೇಕಿತ್ತು. ಓಕೆ ಫ್ರೆಂಡ್ಸ್, ಕಮಿಂಗ್ ಬ್ಯಾಕ್. ಇವತ್ತೊಂದು ಹೊಸ ವ್ಲಾಗ್, ಡೈಲಿ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದೀನಿ. ಅಂಡ್ ಈ ವ್ಲಾಗ್ ಏನಪ್ಪಾ ಅಂದ್ರೆ, ಆಲ್ರೆಡಿ ನಿಮ್ಗೆ ಥಂಬ್ನೇಲ್ ನೋಡಿ ಗೊತ್ತಾಗಿದೆ. ಸೊ ಈ ವ್ಲಾಗ್ ಬಂದು ಫ್ರೆಂಡ್ಸ್, ನಾನು ಹೇಳಿದಿಲ್ಲ kitchen setup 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 setup. Finally kitchen setup ಮಾಡ್ತಾ ಇದೀನಿ. ಆಲ್ಮೋಸ್ಟ್ ಮಾಡಿದೀನಿ ಸರಿನಾ, ಬಟ್ ಅದನ್ನ ನಾನು ರೆಕಾರ್ಡ್ ಮಾಡಿಲ್ಲ. Because ನಾನೆಲ್ಲ ನನಗೆ ಸಾಮಾನೆಲ್ಲ ಸಿಗ್ತಾ ಫ್ರೆಂಡ್ಸ್, ಪಟ ಪಟ ಅಂತ ಇಟ್ಬಿಟ್ಟೆ. ಒಂದು ಕ್ಯೂರಿಯಾಸಿಟಿ ಆಮ, ಒಂದು ಕ್ಯೂರಿಯಾಸಿಟಿ ಫ್ರೆಂಡ್ಸ್, ಹೆಂಗ್ ಕಾಣಿಸುತ್ತೆ ಹೆಂಗ್ ಬರುತ್ತೆ ಹೆಂಗ್ ಕಾಣಿಸುತ್ತೆ ಹೆಂಗ್ ಬರುತ್ತೆ ಅಂತ ಗೊತ್ತಿಲ್ವಲ್ಲ, ಅದಕ್ಕೆ ನಾನು ಫಸ್ಟೇ ಇಟ್ಬಿಟ್ಟೆ. ರೆಕಾರ್ಡ್ ಮಾಡ್ಬೇಕಿತ್ತು, ಅಯ್ಯೋ ಆಮೇಲೆ ಮಾಡ್ತೀನಿ ಬಿಡಪ್ಪ ಅಂತ ಅನ್ಕೊಂಡು ಸ್ವಲ್ಪ ರೆಕಾರ್ಡ್ ಮಾಡಿಲ್ಲ. ಬಟ್ ಇವಾಗ ಇನ್ನೂ ತುಂಬಾ ಬೇಜಾನು ಮಾಡೋದ್ ಬಾಕಿ ಇದೆ, ಅದನ್ನ ನಿಮಗೆ ತೋರಿಸ್ತೀನಿ. ಫೈನಲಿ ನನ್ನ kitchen set up, ನನ್ನ kitchen ಹೆಂಗ್ ಕಾಣಿಸ್ತಾ ಇದೆ ಅಂತ ನಿಮಗೆ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಸೊ ಫುಲ್ ಕಂಪ್ಲೀಟ್ ಆಗಿ ಈ ಒಂದು ವ್ಲಾಗ್ನ ನೋಡಿ ಸ್ಕಿಪ್ ಮಾಡ್ಬಿಡಿ. ಇಷ್ಟ ಆದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಲಡ್ಡು ಹಿಂಗ್ ಮಾಡು, ಹಿಂಗೆ ಸಬ್ಸ್ಕ್ರೈಬ್ ಮಾಡಿ, ಹಿಂಗ್ ಮಾಡಿ ಫ್ರೆಂಡ್ಸ್, ಓಕೆನಾ? ಸೊ ಬನ್ನಿ ಫ್ರೆಂಡ್ಸ್. ಏ ಸುಮ್ಮನಿರೋ, ಜೈ ಜೈ ಹಂಗ್ ಮಾಡ್ಬಾರ್ದು ಫ್ರೆಂಡ್ಸ್. ನಮ್ಮ ರಾಮರಾಜ್ ಗಣೇಶ ನಿಮ್ಗೆ ಗೊತ್ತಿದೆ ಅಲ್ವಾ? ಅಂಡ್ ಇನ್ನೊಂದು ನಿಮ್ಗೆ ಗೊತ್ತಾ, ನಾನು ನನ್ನ ದೇವ್ರ ಮನೆ ಕೂಡ ಸೆಟಪ್ ಮಾಡ್ತಾ ಇದೀನಿ. ಸೊ ಬೇಸಿಕಲಿ ದೇವ್ರ ಮನೆ ಬಂದು ಫ್ರೆಂಡ್ಸ್ ಈ ಕಡೆ ಬರುತ್ತೆ. ಅಂದ್ರೆ ತುಂಬಾ ಜನ ನಂಗೆ ಹೇಳ್ತಾ ಇದ್ರಿ ಅಡಿಗೆ ಮನೇಲಿ ಇಡ್ಬೇಡಿ, ಮತ್ತೆ ಆ ಕಡೆನೂ ಬೇಡ, because ಅಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಇದೆಯಲ್ಲ, ತೋರ್ಸ್ರಿ ಸ್ವಲ್ಪ ಅಲ್ವಾ, ಸ್ವಲ್ಪ ವಾಸ್ತುಲ ನೋಡಿದ್ರೆ ಈ ಕಡೆ ದೇವ್ರ ಮನೆ ಇಡ್ಬೋದಂತೆ. ಸೊ ಅದಕ್ಕೆ ನಾನು ಪುಟ್ಟದಾಗಿ ಫ್ರೆಂಡ್ಸ್ ಒಂದೆರಡು ಫೋಟೋ ದೇವ್ರ ಫೋಟೋ ಬರೋ ಥರ ಒಂದು ಪುಟ್ಟದಾಗಿ ಚಿಕ್ಕದಾಗಿ ದೇವ್ರ ಮನೆ ತರೋಣ ಅಂತ ಕೂಡ ಮೈಂಡಲ್ಲಿ ಇದೆ. ಯಾವ್ದಕ್ಕೂ ಅದು ನಿಮಗೆ ಮುಂದಿನ ಬ್ಲಾಗಲ್ಲಿ ತೋರಿಸ್ತೀನಿ. ಸೊ ಬನ್ನಿ ಇವಾಗ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ನಾನು ಲಡ್ಡುಗೆ ಇವಾಗ ಈ ಥರ ಹೈ ಚೇರ್ ಮೇಲೆ ಕೂತ್ಕೊಂಡು ಊಟ ಮಾಡ್ಸೋದನ್ನ ರೂಢಿ ಮಾಡ್ತೀನಿ. Because ಇದೊಂಥರ ಡಿಸಿಪ್ಲಿನ್ ವೇ ಅಂತಲೇ ಹೇಳ್ಬೋದಲ್ವಾ. ಸೊ ಫ್ರೆಂಡ್ಸ್, ನಾನು ಸೆಲೆಕ್ಟ್ ಮಾಡಿರೋದು ಲವ್ಲಾಬ್ ಅವರ 4 in 1 high chair. So ಇದು ನಮಗೆ 4 ಆಪ್ಷನ್ಸ್ ಸಹ ಸಿಗುತ್ತೆ. ಯಾವ ಥರ ಬೇಕು ನಾವು ಆ ಥರ ಕನ್ವರ್ಟ್ ಮಾಡ್ಕೋಬೋದು. ಆ್ಯಂಡ್ ಬೆಸ್ಟ್ ಪಾರ್ಟ್ ಏನಪ್ಪ ಅಂದರೆ ಫ್ರೆಂಡ್ಸ್, ನಮಗೆ ಈ ಥರ ಸೇಫ್ಟಿ ಹಾರ್ನೆಸ್ ಅಂದರೆ ಬೆಲ್ಟ್ ಸಹ ಕೊಡ್ತಾರೆ. ಆ್ಯಂಡ್ ಇದು 4 ಕಾಲು ಏನಿದೆಯಲ್ಲ ತುಂಬಾ ಗ್ರಿಪ್ ಹಾಗೂ ಸ್ಟರ್ಡಿ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದರಲ್ಲಿ ಫ್ರೆಂಡ್ಸ್ ನಮಗೆ ಬರೋದು cushion high chair, normal chair, booster seat ಹಾಗೂ ಚೇರ್ ವಿತ್ ವೀಲ್ಸ್. ಸೊ ನಾನು ಡೇ ಟೈಮ್ಗೆ ಲಡ್ಡುಗೆ ಈ ಥರ ಖಿಚಡಿ ಮಾಡಿ ತಿನ್ನಿಸ್ತೀನಿ. ಆ್ಯಂಡ್ ಸಂಜೆ ಈ ಥರ ಡಿನ್ನರ್ಗೆ ಫ್ರೆಂಡ್ಸ್ ಸರಿ ಮಾಡ್ಕೊಡ್ತೀನಿ. ನೋಡ್ಬೋದು ಲಡ್ಡು ಎಷ್ಟು ಎಂಜಾಯ್ ಮಾಡ್ಕೊಂಡು ತಿಂತಾನೆ ಅಂತ. ಆ್ಯಂಡ್ ಟ್ರೇ ಕೂಡ ಫ್ರೆಂಡ್ಸ್ ರಿಮೂವಬಲ್ ಅಂತಲೇ ಹೇಳ್ಬೋದು, ಆರಾಮಾಗಿ ಅದನ್ನ ಕ್ಲೀನ್ ಮಾಡ್ಕೋಬೋದು. ಆ್ಯಂಡ್ ಇದರಲ್ಲಿ ನಮಗೆ 2 ಪೊಸಿಷನ್ ರೆಕ್ಲೈನ್ ಸಿಗುತ್ತೆ ಆ್ಯಂಡ್ 3 ಹೈಟ್ ಲೆವೆಲ್ಸ್. ಸೊ ನಮ್ಮ ಮಗು ಯಾವ ಥರ ಗ್ರೋ ಆಗ್ತಾರಲ್ಲ ಅದ್ರ ಪ್ರಕಾರ ನಾವು ಈ ಥರ ಸೀಟ್ನ ಅಡ್ಜಸ್ಟ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ನಾನು ಲಡ್ಡುಗೆ ಈ ಥರ ಚೇರ್ ಮೇಲೆ ಕೂರಿಸಿದ್ದೀನಿ. ಯಾಕಪ್ಪ ಚೇರ್ ಮೇಲೆ ಅಂತ ಅಂತೀರಾ? Because sometimes ಏನಾಗುತ್ತೆ ಅಂದರೆ ಅವ್ರು ನಮ್ಮ ಹೈಟ್ಗೆ ಆ ಥರ ಮ್ಯಾಚ್ ಆಗಲ್ವಲ್ಲ. ಸಪೋಸ್ ಊಟ ಮಾಡಬೇಕಾದ್ರೆ ಡೈನಿಂಗ್ ಟೇಬಲ್ ಎಲ್ಲ ಆರಾಮಾಗಿ ಕೂತ್ಕೊಳ್ಳೋಕೆ ನಾವು ಈ ಥರ ಡೈನಿಂಗ್ ಟೇಬಲ್ ಚೇರ್ ಮೇಲೂ ಬೇಕಾದ್ರೆ ಕೂರಿಸ್ಬೋದು. ಆ್ಯಂಡ್ ಇದು ಬಂದು ಫ್ರೆಂಡ್ಸ್ ವೀಲ್ಸ್ ಎಲ್ಲ ನಾನು ಈ ಥರ ಲಡ್ಡುಗೆ ಕೂರಿಸಿದ್ದೀನಿ. ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡು ಜಾಲಿಯಾಗಿರ್ಬೋದು. ಮಕ್ಕಳು ಆಟ ಆಡಬೇಕಾದ್ರೆ ಅಥವಾ ಫನ್ ಗೇಮ್ಸ್ ಏನಾದರೂ ಆಕ್ಟಿವಿಟಿ ಇರುತ್ತಲ್ಲ, ಅವಾಗ ತುಂಬಾ ಆರಾಮಾಗಿ ಈ ಒಂದು ಚೇರ್ನ ಯೂಸ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಆ್ಯಂಡ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ ಫ್ರೆಂಡ್ಸ್, ಬೇಕಾದ್ರೆ ನೀವು ಚೆಕ್ಔಟ್ ಮಾಡ್ಕೋಬೋದು ಹಾಗೂ ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಫ್ರೆಂಡ್ಸ್, ಈಸಿಯಾಗಿ ಸ್ಟೋರ್ ಕೂಡ ಮಾಡ್ಕೋಬೋದು ಈ ಒಂದು ಹೈ ಚೇರ್ನ. ಆ್ಯಂಡ್ ನಮಗೆ ಬೇರೆ ಕಲರ್ಸ್ ಕೂಡ ಅವೈಲೇಬಲ್ ಇದೆ, ಬೇಕಾದ್ರೆ ಚೆಕ್ಔಟ್ ಮಾಡ್ಕೊಳ್ಳಿ. ನಾನು ಲಡ್ಡುಗೆ ಪಿಂಕ್ ಕಲರ್ ಎಂತಕ್ಕೆ ಚೂಸ್ ಮಾಡಿದೆ ಅಂದರೆ ಮೇ ಬಿ ನನ್ನ ಸೆಕೆಂಡ್ ಬೇಬಿಗೆ ಇದು ಯೂಸ್ ಆಗುತ್ತೆ ಹಾಗೂ ಹೆಲ್ಪ್ ಆಗುತ್ತೆ ಅಂತ.
ಓಕೆ ಫ್ರೆಂಡ್ಸ್, ಇವಾಗ ಬಂದು ನಾನು ನನ್ನ kitchen ನ ರಿವೀಲ್ ಮಾಡ್ತಾ ಇದ್ದೀನಿ. I guess ನಿಮಗೆ ಬ್ಯಾಕ್ಗ್ರೌಂಡ್ ಕಾಣಿಸ್ತೈತೆ, ಬ್ಯಾಕ್ಗ್ರೌಂಡ್ ಅಲ್ಲಿ ಅಲ್ಪ ಸ್ವಲ್ಪ ಕಾಣಿಸಿರ್ಬೋದು, ಬಟ್ ಆ ಬ್ಯಾಕ್ಗ್ರೌಂಡ್ ನೋಡೋಕೆ ಹೋಗ್ಬಿಡಿ, ಬಟ್ ನನ್ನ ಮುಖ ಮಾತ್ರ ನೋಡಿ ಫ್ರೆಂಡ್ಸ್.
ಹ್ಞೂ.
ಸೊ ಫೈನಲಿ ಬನ್ನಿ, ನನ್ನ kitchen ನ ತೋರಿಸ್ತೀನಿ. ಬಲಗಾಲಿಟ್ಟು ಒಳಗ್ ಬನ್ನಿ ಫ್ರೆಂಡ್ಸ್, ಇದು ನನ್ನ kitchen. ಸೊ ಫ್ರೆಂಡ್ಸ್, ಫಸ್ಟ್ ಹೇಳ್ಬಿಡ್ತೀನಿ, ತುಂಬಾನೇ basic kitchen, but still it is like more than a luxury kitchen for me. And ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಬನ್ನಿ ಒಳಗಡೆ, ಬಲಗಾಲಿಟ್ಟು ಒಳಗಡೆ ಬನ್ನಿ. ಎಸ್, ಬನ್ನಿ. ಸೊ ಫ್ರೆಂಡ್ಸ್, ನಮ್ಮ kitchen ಎಂಟರ್ ಆದ ತಕ್ಷಣ ಅಲ್ಲ ನಿಮಗೆ ರೈಟ್ ಸೈಡ್ ಅಲ್ಲಿ ಈ ಒಂದು ಕ್ಯಾಬಿನೆಟ್ ಸಿಗುತ್ತೆ, ಓಕೆನಾ? ಸೊ ಈ ಕ್ಯಾಬಿನೆಟ್ ನಿಮಗೆ ಹಲವಾರು ಸತಿ ತೋರಿಸಿದೀನಿ, ಬಟ್ ಅವಾಗಲೇ ತುಂಬಾನೇ ಮೆಸ್ ಆಗಿತ್ತು. ಬಟ್ ಇವಾಗ ಈ ಕ್ಯಾಬಿನೆಟ್ ನ ಓಪನ್ ಮಾಡಿದ್ರೆ ನೋಡ್ಬೋದು, ಇದೆಲ್ಲ ಜೋಡಿಸಿದೀನಿ ಫ್ರೆಂಡ್ಸ್. ಸೊ ಇವೆಲ್ಲ ಏನಂತಾರೆ, ಈ ಕಡಾಯಿಗಳು ಅಥವಾ ಏನಂತಾರೆ ಬಾಂಡ್ಲಿಗಳು, ಮತ್ತೆ ಈ ತರದೆಲ್ಲ ನಾನು ಎಲ್ಲಿ ತಗೊಂಡಿದ್ದಿಲ್ಲ ನಿಮ್ಗೆ ಗೊತ್ತಲ್ವಾ, ಇಂಡಸ್ ವ್ಯಾಲಿದ್ ಇವೆಲ್ಲ ಪಾತ್ರೆಗಳು. ಸೊ ಇವೆಲ್ಲ ಜೋಡಿಸಿದೀನಿ ನೀಟಾಗಿ. ಅಂಡ್ ಇದು ಸುಮ್ಮನೆ ಈ ತರ ಹಾಟ್ ಬಾಕ್ಸ್ ತರ ನೋಡಿ, ಚಿಕ್ಕದು ಪುಟಾಣಿ ಹಾಟ್ ಬಾಕ್ಸ್ ಎಲ್ಲ. ಅಂಡ್ ಇದು ಬಂದು ಬೌಲು. ಸೊ ಈ ಬೌಲ್ನ ಈ ತರ ಉಲ್ಟಾ ಇಟ್ಟು ಜೋಡಿಸಿದೀನಿ, ಸ್ವಲ್ಪ ನೋಡಕ್ ಚಂದ ಕಾಣಿಸ್ಬೇಕಲ್ವಾ. ಅಂಡ್ ಇದು ಮಣ್ಣಿಂದು ಬಾಂಡ್ಲಿ, ಬಾಂಡ್ಲಿ ಅಂತಾರ ಇದನ್ನ.
ಪಾಟ್ ಪಾತ್ರೆ ಅದು.
ಸೊ ಮಣ್ಣಿಂದು ಪಾತ್ರೆ ಫ್ರೆಂಡ್ಸ್ ಇದು. ಸೊ ನೋಡ್ಬೋದು, ನಾನು ಯಾವತ್ತೂ ಇದನ್ನ ಯೂಸ್ ಮಾಡಿಲ್ಲ, ತುಂಬಾ ಭಯ ಆಗುತ್ತೆ ಒಡೆದು ಗಿಡ್ದು ಹೋದ್ರೆ ಏನಪ್ಪಾ ಮಾಡೋದು ಅಂತ.
ಹ್ಞೂ.
ಬಟ್ ನೋಡಕ್ ಚಂದ ಇದೆಯಲ್ಲ ಅದಕ್ಕೇನೆ. ಸೊ ಇವೆಲ್ಲ ಬೇಸಿಕ್ ಫ್ರೆಂಡ್ಸ್. ಹೌದು, ನಾನು ಇವಾಗ ಬರೀ ನಿಮ್ಗೆ ತುಂಬಾನೇ ಸಿಂಪಲ್ ಆಗಿ ತೋರಿಸ್ತಾ ಇದ್ದೀನಿ.
ನಿಮ್ಮ ಮುಂದೆನೆ ಇನ್ನೂ ಸ್ವಲ್ಪ ಸೆಟಪ್ ಮಾಡೋದಿದೆ, ಅದನ್ನ ಮಾಡ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ಇವೆಲ್ಲ ನಾನು ಪ್ರತಿಯೊಂದು ಐಟಮ್ಸ್, ಈ ಸ್ಟ್ಯಾಂಡ್ ಆಗಿರಲಿ, ಈ ತರ ಒಂದು ಸ್ಟೋರೇಜ್ ಇದು ಇದ್ದಿದೆಯಲ್ಲ, ಇವೆಲ್ಲ ನಿಮಗೆ ಆಲ್ರೆಡಿ ಲಿಂಕ್ನ ಶೇರ್ ಮಾಡಿದ್ದೀನಿ ನಾನು ಪ್ರೀವಿಯಸ್ ವ್ಲಾಗಲ್ಲಿ, ಎಲ್ಲಿ ತಗೊಂಡೆ, ಎಷ್ಟು ಪ್ರೈಸು ಅಂತ. ಬೇಕಂದ್ರೆ ಪ್ರೀವಿಯಸ್ ವ್ಲಾಗ್ನ ಚೆಕ್ ಮಾಡಿ, ಓಕೆನಾ? ಸೊ ಫ್ರೆಂಡ್ಸ್, ಇದು ಬಂದು ಈ ತರ ಬಾಕ್ಸ್, ಈ ತರ ಎಲ್ಲ ಏನಂದ್ರೆ ಜೀರಿಗೆ ಅದು ಇದು ಎಲ್ಲ ಇಡಕ್ಕೆ ಕೆಲವೊಂದು ಈ ತರ ಬಾಟಲ್ಸ್ನ ತಗೊಂಡಿದ್ದೀನಿ, ನೋಡ್ಬೋದು. ಈ ತರ ಚಿಕ್ಕ ಚಿಕ್ಕ ಬಾಟಲ್ಸ್ನ ತಗೊಂಡಿದ್ದೀನಿ. ಇನ್ನೂ ತುಂಬಾ ಜೋಡ್ಸೋದಿದೆ. ಈ ವ್ಲಾಗ್ ಅಲ್ಲಿ ನಿಮಗೆ ಜೋಡಿಸಿ ಫುಲ್ ಕಂಪ್ಲೀಟ್ ಆಗಿ ತೋರಿಸ್ತೀನಿ. ಅಂಡ್ ಈ ಕಡೆ ಬಂದ್ರೆ ಫ್ರೆಂಡ್ಸ್, ಈ ತರ ನೋಡಿ ಸ್ಪೂನ್ ಸ್ಟ್ಯಾಂಡು, ಸ್ಪ್ಯಾಚುಲಾಸ್ ಎಲ್ಲ ಇಡಕ್ಕೆ ಇದು ತುಂಬಾನೇ ಕ್ಯೂಟ್ ಆಗಿದೆ ಫ್ರೆಂಡ್ಸ್. ಇದು ಮತ್ತೆ ಇದೊಂದು ಇನ್ನೊಂದು ಮಡಿಕೆ ಪಾತ್ರೆ ಇದೆಯಲ್ಲ, ಇದನ್ನ ಕೂಡ ತಗೊಂಡಿದ್ದೀನಿ. ಅಂಡ್ ಇದು ಕೂಡ ನಿಮಗೆ ಮಸಾಲೆ ಬಾಕ್ಸ್ನ ತೋರಿಸಿದೀನಿ. ಸುಮಾರು ಜನ ನನಗೆ ಕಾಮೆಂಟ್ ಮಾಡಿದ್ದಾರೆ, ಇದು ನೀವು ಮಸಾಲೆ ಪುಡಿನ ಇಡಕ್ ಹೋಗ್ಬೇಡಿ, ಲೈಕ್ ಧನಿಯಾ ಪುಡಿ, ಖಾರದ ಪುಡಿ ಅವೆಲ್ಲ ಇಡಕ್ ಹೋಗ್ಬೇಡಿ, ಇನ್ಸ್ಟೆಡ್ ಪಲಾವ್ ಐಟಮ್ಸ್ನ ಇಡಿ ಅಂತ ಹೇಳಿದೀರಾ. ಏನಂತಾರೆ?
ಜೀರಿಗೆ, ಲವಂಗ.
ಹಾ, ಜೀರಿಗೆ, ಲವಂಗ, ಮೆಣಸಾಗಿರ್ಲಿ, ಅಥವಾ ಇದು ಫ್ಲವರ್, ಜಾವಿತ್ರಿ ಅವೆಲ್ಲ ಬರುತ್ತಲ್ಲ, ಅವೆಲ್ಲ ಇಡೀ ಪುಡಿಗಳನ್ನ ಇಡಕ್ ಹೋಗ್ಬಿಡಿ ಅಂತ ಹೇಳಿದೀರಾ. ಸೊ ಖಂಡಿತವಾಗ್ಲೂ ಅದನ್ನೇ ಫಾಲೋ ಮಾಡ್ತೀನಿ. ಅಂಡ್ ಇದು ಬಂದು ಫ್ರೆಂಡ್ಸ್, ನಾನು ಒಂದು ಇದಕ್ಕೆ ಹೋಗಿದ್ದೆ, ಒಂದು ಫಂಕ್ಷನ್ಗೆ ಹೋಗಿದ್ದೆ, ಅಲ್ಲಿ ಅರ್ಶಿನ ಕುಂಕುಮಕ್ಕೆ ಇದನ್ನ ಕೊಟ್ಟಿದ್ರು. ಸೊ ನೀವೇನಾದ್ರು ನನ್ನ ಮನೆಗೆ ಬಂದಿದ್ರೆ ಟೀ ಕಾಫಿ ಎಲ್ಲ ಬಂದ್ರೆ ಬರ್ತೀರಾ?
ನಿನ್ನ ಮನೆ ಟೀ ಕಾಫಿ ಬೇರೆ ಮಾಡ್ತೀಯಾ?
ಬಂದ್ರೆ ಮಾಡ್ತೀನಿ, ನೀನ್ ಬಂದ್ಬಿಡು. ಅಂಡ್ ಫ್ರೆಂಡ್ಸ್, ಇದು ಬಂದು ನನ್ನ ಮೇನ್ ಲೈಕ್ ಫ್ರೆಂಡ್ಸ್ ಏನ್ ಗೊತ್ತಾ, ಇಷ್ಟು ಬಂದು ನನ್ನ ಫೇವ್ರೆಟ್ ಪಾರ್ಟ್ ಅಂತಾನೆ ಹೇಳ್ಬೋದು. ಏನೋ ಒಂಥರ ಸಕ್ಕದಾಗಿ ಕಾಣಿಸ್ತಾ ಇದೆ. ಅಂಡ್ ಇದು ಮತ್ತೆ ಲೈಕ್ ಈ ಕಡೆ ಹಾಗೂ ಈ ಕಡೆ ಎರಡು ಸ್ಟ್ಯಾಂಡ್ ನ ಅಂಟಿಸಿದೀನಿ ಫ್ರೆಂಡ್ಸ್. ಇಲ್ಲೊಂದ್ 3 ಗ್ಲಾಸು, ಅಲ್ಲೊಂದ್ 3 ಗ್ಲಾಸು, ಹಾಗೂ ಈ ತರ ಕಪ್ಸ್ ನ ಇಟ್ಟಿದೀನಿ. ಅಂಡ್ ಅಲ್ಲಿ ಬಂದು ಸೌಟ್ ಎಲ್ಲ ಜೋಡಿಸಿದೀನಿ, ಓಕೆನಾ? ಅಂಡ್ ಇದು ಸ್ಟವ್ ಅಂತೂ ಮುಂಚೆನೆ ಇತ್ತು, ಅಂಡ್ ಇದೆಲ್ಲ ಜೋಡಿಸಿದೀನಿ. ಅಂಡ್ ಇಲ್ಲಿ ಬಂದ್ರೆ ಫ್ರೆಂಡ್ಸ್, ಈ ಒಂದು ಗಿಡ, ಇದು ಬಂದು ಪ್ಲಾಸ್ಟಿಕ್ ಗಿಡ. ಸೊ ಇದನ್ನ ಈ ತರ ಹಾಕಿದೀನಿ. ಚೆನ್ನಾಗ್
ನೀರ್ ಹಾಕಿದ್ರೆ ಬೆಳೆಯತ್ತಾ?
ನೀರ್ ಹಾಕಿದ್ರೆ ಹೇಳಿದ್ನಲ್ಲ ಪ್ರೀವಿಯಸ್ ವ್ಲಾಗ್ ಅಲ್ಲಿ ದುಡ್ಡು ಬರುತ್ತೆ ಅಂತ, ದುಡ್ಡು ಬೆಳೆಯುತ್ತೆ.
ಹೌದಾ? ಬೆಳ್ಸೋದೆ ಬೆಳ್ಸಾಕು.
ಸರಿ. ಸೊ ಇದು ಫ್ರೆಂಡ್ಸ್, ಇದು ಬಂದು ನನ್ನ ಪುಟಾಣಿ ಕ್ಯೂಟ್ ಆಗಿ ಒಂದು ಕೋಸಿ, ಏನಮ್ಮ ಜೀನಾ ಜಿ ಬಾ,
ಸರಿ, ಮತ್ತೆ ಜೀ ಕುಡಿಯೋ ಬಾ. ನಿಮ್ಮಮ್ಮ ಹೊಸ ಕಿಚನಲ್ಲಿ ಜೀ ಕುಡ್ಸತ್ತವು.
ಹೊಸ kitchen ಅಂತ
ನಿಂಚಿ ನಿಂಚಿ ನಿಂಚಿ, ಹಾಂ ನಿಂಚಿ. ಹಾಂ ಅಗಸ್ತ್ಯ, ಹಾಯ್ ಅನು, ಹಾಯ್.
ಹಾಯ್ ಮಾಡು ಒಂದೇ ಹಾಯ್ ತಗೋ, ಈ ಕಡೆ ಬಾ. ಏ ಬೀಳ್ತೀಯ ಹಿಂದೆ ಆಮೇಲೆ ಅದು ಬೇರೆ ನಂಗೆ. ಸೊ ಫ್ರೆಂಡ್ಸ್, ಇದು ಬಂತು ನನ್ನ ಪುಟಾಣಿ ಒಂಥರ ಕ್ಯೂಟ್ ಸಾ ಕೋಸಿ ಸಾ kitchen ಅಂತಾನೆ ಹೇಳ್ಬೋದು. ಜಿ ಕುಡ್ದಲ್ಲ ಇವಾಗ, ಅಯ್ಯೋ ಒಂದೊಮ್ಮ ನಾಟಕ ಆಡ್ತಾನೆ. ಓಕೆ ಫ್ರೆಂಡ್ಸ್, ಸೊ ನಾನು ಯಾಕೆ ಸ್ಟಾರ್ಟಿಂಗ್ಗೆ ಅಂದ್ರೆ ಅರ್ಧ ಅರ್ಧ ತೋರಿಸ್ತಾ ಇದೀನಿ ಅಂತಂದ್ರೆ because ನಾನು ಜೋಡ್ಸೋದಿದೆ ಅಲ್ಲ, ಓಕೆನಾ? ನೋಡಿ ಎಂತ ನಾಟಕ ಮಾಡ್ತಾನೆ ನೋಡಿ.
ಅಂಡ್ ಇನ್ನೊಂದು ಏನ್ ಗೊತ್ತಾ, ತುಂಬಾ ಜನ ಕೇಳಿದ್ರಿ ಲಡ್ಡುಗೆ ಹಲ್ಲು ಬಂದಿದ್ಯಾ ಅಂತ. ಸೊ ಲಡ್ಡುಗೆ ಒಂದು 11 ಮಂತ್ಸ್ಗೆ ಅಲ್ವಾ ರೀ, 10-11 ಮಂತ್
ಒಂದೂವರೆ ವರ್ಷಕ್ಕೆಲ್ಲ ಆರಲ್ಲಿ ಬಂತು, ಅದಾದ್ಮೇಲೆ ಬರ್ತಾ ಇಲ್ಲ.
ಬರ್ತಾ ಇಲ್ಲ. ಒಂದು ವರ್ಷಕ್ಕೆ ಆರಲ್ಲಿ ಬಂತು, ಅದಾದ್ಮೇಲೆ ಒಂದು ಹಲ್ಲು ಬರ್ತಾ ಇಲ್ಲ. ನಂಗೆ ಅದು ಗೊತ್ತಿಲ್ಲ ಯಾಕೆ ಅಂತ. ಬೇರೆಯವ್ರನ್ನ ಕೇಳಿದ್ರೆ ಬರುತ್ತೆ, ತಾಳ್ಮೆ ನಿಧಾನ ಅಂತ ಹೇಳಿದ್ರು. ಸೊ ಅದಕ್ಕೆ ಓಕೆ, ನಿಮಗೇನ್ ಗೊತ್ತು ಅದು ಕಾಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ಇದು ಬಂದು ಇನ್ನೊಂದು ನಾನು ಯಾವ್ದೋ ಫಂಕ್ಷನ್ಗೆ ಹೋಗಿದ್ದೆ, ನೆನಪಿಲ್ಲ. ಸೊ ಅರ್ಶಿನ ಕುಂಕುಮಕ್ಕೆ ಈ ತರ ತಟ್ಟೆ ಎಲ್ಲ ಕೊಟ್ಟಿದ್ರು. ಸೊ ಈ ತಟ್ಟೆ ಎಲ್ಲ ಮುಂಚೆ ಈ ತರ ಅರ್ಶಿನ ಕುಂಕುಮ ಹೋದಾಗ ಬಟ್ಲು ತಟ್ಟೆ ಗ್ಲಾಸ್ ಎಲ್ಲ ಸಿಗುತ್ತಲ್ಲ. ಸೊ ಅವಾಗೆಲ್ಲ ನಾನು ಏನ್ ಮಾಡುವೆ, ನಮ್ಮ ಅಮ್ಮಂಗೆ ಅಥವಾ ನಮ್ಮ ಅತ್ತೆ ಕೊಟ್ಬಿಡುವೆ. ಇವಾಗ ನಾನು ಅವ್ರಿಬ್ರು ಕೊಡಲ್ಲ, ಇವಾಗ ನಾನೇ ಮಡಿಕೋತೀನಿ. ನೋಡಿ, ಇದೂನು ಅರ್ಶಿನ ಕುಂಕುಮಕ್ಕೆ ಬಂದಿರೋದು, ಅವಾಗ್ಲೇ ತೋರ್ಸಿದ್ನಲ್ಲ.
ನೆಕ್ಸ್ಟ್ ನಿಮ್ಮನೆ ಅಷ್ಟಕ್ಕೆ ಕೊಟ್ಬಿಡ್ತಾ ಇದನ್ನ ಯಾವಾಗಾದ್ರು?
ಇಲ್ಲ, ಇದು ನನಗೆ ಯೂಸ್ ಆಗುತ್ತಲ್ಲ.
ಓಹೋ ಹೌದು.
ಮುಂಚೆ ಅತ್ತೆ ಮನೆ ಅಮ್ಮ ಮನೆ ಅಂತ ಕೊಡ್ತಾ ಇದ್ದೆ, ಇವಾಗ ನಮ್ಮ ಮನೆಯಲ್ಲೇ ಇಟ್ಕೋತೀನಿ ನಾನು. ಬಂದ್ಬಿಡು.
ಹ್ಮ್ ಹ್ಮ್
ಸೊ ಬನ್ನಿ ಫ್ರೆಂಡ್ಸ್, ಫಸ್ಟ್ ಇದು ನೀಟಾಗಿ ಸೆಟಪ್ ಮಾಡ್ತೀನಿ. ಇವೆಲ್ಲ ಫ್ರೆಂಡ್ಸ್ ಒಂದಾ ಒಂದ್ ಕಾಲದಲ್ಲಿ ಕನಸಾಗ್ತಿತ್ತು ನಂದು.
ಏನು ಲೈಫಲ್ಲಿ ನಿನ್ ಕನ್ಸು ಯಾವತ್ತು ಅಡಿಗೆ ಮಾಡ್ಬೇಕು ಅಂತ ಇರ್ಲಿಲ್ಲ, ಈ ತರ ಚಿಕ್ಕ ಡಬ್ಬ ತಗೊಬೇಕು ಅದೆಲ್ಲ.
ನಾವು ಚಿಕ್ಕವರಿದ್ದಾಗ
ನಿಜ ತಾನೆ?
ಈ ಗ್ಲಾಸ್ ತಗೊಳಕ್
ಯಾವತ್ತಾದ್ರೂ ಲೈಫಲ್ಲಿ ಇಲ್ಲ ಯೂಟ್ಯೂಬ್ ಅಲ್ಲೇ ನನ್ ಕನಸು ಅಡಿಗೆ ಮಾಡ್ಬೇಕು ಅಂತ ಹೇಳಿದ್ ಯಾವತ್ತಾದ್ರು?
ಅದ್ ಯಾರನ್ನ ಅಡ್ಗೆ ಮಾಡೋದಂತ ಕನ್ಸಂತ
ಮತ್ತೆ ಆ ಡಬ್ಬ ಇಟ್ಕೊಂಡು ಕನ್ಸತ್ ಯಾವ್ದು ಹೇಳ್ತಾರ?
ನನ್ ಕನ್ಸ್ ಇಂತ ಕನ್ಸೆ.
ಹಾ ಹೌದು, ನನ್ ಕನ್ಸು ಹೆಂಡತಿ ಕೈಲಿ ಅಡಿಗೆ ತಿನ್ಬೇಕು ಅಂತ.
ಅದಕ್ಕೆ ನೀವು ಪುಣ್ಯ ಮಾಡಿರ್ಬೇಕು, ನೀವ್ ಮಾಡಿಲ್ಲ ಪುಣ್ಯ, ನಾನೇನ್ ಮಾಡ್ಲಿ? ನೀವ್ ಹೆಂಗ್ ಹೇಳ್ತೀರಾ ಅಂದ್ರೆ ನಾನು ಅಡ್ಗೆನೇ ಮಾಡಿಲ್ಲ, ನಿಮಗೇನು ಮಾಡೇ ಕೊಟ್ಟಿಲ್ಲ ಅಂತ ಅಂತೀರಾ.
ಹ್ಮ್
ಬೆಳಗ್ಗೆ ಒಂದ್ ನಿಮಿಷ, ಬೆಳಗ್ಗೆ ಚಿತ್ರಾನ್ನ ನಿಮ್ಗೆ ಮಾಡ್ಕೊಟ್ಟಿದ್ ಯಾರು?
ನೀನೆ ನಾನೇ ಚೆನ್ನಾಗ್ ಮಾಡ್ಕೊಡ್ಬೇಕಾಗಿತ್ತು.
ಹಾ, ಮತ್ತೆ ಓ ಮೊನ್ನೆ ಟೊಮಾಟೊ ಬಾತ್ ಮಾಡ್ಕೊಟ್ಟಿದ್ಯಾರು ಲಾಸ್ಟ್ ವೀಕು?
ಟೊಮೆಟೊ ಬಾತ್ ಬೇರೆ ಮಾಡಿದ್ದ ಯಾವಾಗ?
ನಮ್ಮ ಅಮ್ಮನ ಮೇಲೆ ನಾನು ಟೊಮಾಟೊ ಬಾತ್ ಮಾಡಿರ್ಲಿಲ್ವಾ? ಫ್ರೆಂಡ್ಸ್, ನನ್ನ ಹತ್ರ ಒಂದ್ ಸಣ್ಣ ಕ್ಲಿಪ್ಪಿಂಗ್ ಇದೆ ಟೊಮಾಟೊ ಬಾತ್, ಆಡ್ ಮಾಡ್ತೀನಿ ನೋಡ್ಕೊಂಡ್ ಬನ್ನಿ.
ಹೌದಾ? ಓ ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಚೆನ್ನಾಗ್ ಮಾಡಿದ, ಚೆನ್ನಾಗ್ ಮಾಡಿದ್ದು.
ಹಾ, ಅದು ಟೊಮಾಟೊ ಬಾತು ಲಕ್ಷ್ಮಿ ಬಿರಿಯಾನಿ ತರ ಮಾಡಿದ್ಯಾ ಅಂತ ಬೇರೆ ಅಂದಿದ್ರು. ಬಂದ್ಬಿಡು. ನನ್ ತಂಗಿಗೆ ಒಂದು ಓಲೆ ಕೊಡೆ ಅಂತಂದ್ರೆ ಒಂದು ಬಾಕ್ಸೇ ಕೊಟ್ಬಿಟ್ಲು.
ಇನ್ನೇನು ನೀನ್ ಮುಂದೆ ಹೋಗ್ತೀಯಾ? ನೀನ್ ಯಾವತ್ತಾನೆ ಅವ್ರ ಕಳ್ಸೋದ್ ಹೋಗ್ತೀಯ ಹೇಳು?
ಇದನ್ನ ಹಿಂಗ್ ಫಿಕ್ಸ್ ಮಾಡ್ರಿ ಇದು.
ಅದ್ ಆಣಿ ಬೇಕು ಫಿಕ್ಸ್ ಮಾಡಕ್ಕೆ. ಏ ಸುಮ್ನೆ ಏನಾದ್ರು ಫಿಕ್ಸ್ ಮಾಡೋದಿರಕ್ ಆಗಲ್ಲ ಅಲ್ಲಿ.
ಇವಾಗ ಈ ಪ್ಲೇಟ್ ನ ಇಡ್ತೀನಿ. ಅಂಡ್ ನಾನು ಅರುಣ್ ಏನ್ ಹೇಳ್ತಾರೆ ಗೊತ್ತಾ, ರೀ ನಾವು ಒಂದ್ ಸ್ವಲ್ಪ ರಿಚ್ ಆಗ್ತೀವಲ್ಲ ಅವಾಗ ಈ ಪ್ಲೇಟ್ ಅಲ್ಲಿ ಊಟ ಮಾಡೋಣ ಅಂತ. ಅಂದ್ರೆ ಇವಾಗ ನಾವು ರಿಚ್, ರಿಚ್ ಬೈ ಮನ್ಸು, ಹಾರ್ಟ್, ಹೃದಯ ಅಂಡ್ ಆಲ್.
ನೀ ಶಾಪಿಂಗ್ ಕಡಿಮೆ ಮಾಡಿದ್ರೆ ನಾಳೆ ರಿಚ್ ನಾವು.
ಫ್ರೆಂಡ್ಸ್, ನಾನು ಸುಮ್ಮನೆ ತಮಾಷೆ ಮಾಡಿದೆ. ಇವಾಗ ನಾವು ಊಟ ಮಾಡಕ್ಕೆ ಈ ಪ್ಲೇಟ್ ನ ತಗೊಂಡಿರೋದು. ಸೊ ಈ ಪ್ಲೇಟ್ ಆಕ್ಚುಲಿ ಫ್ರೆಂಡ್ಸ್, ಇದು ಬಂದು ಈ ಸ್ಟ್ಯಾಂಡ್ ಬಂದು ಅಕ್ಕ ಮದ್ವೆ ಆಗೋ ಹೊಸದ್ರಲ್ಲಿ ಫ್ರೆಂಡ್ಸ್ ಈ ಸ್ಟ್ಯಾಂಡ್ ತಗೊಂಡಿದ್ಲು ಅವಳ ಮನೆಗೆ ಅಂತ. ಬಟ್ ಇವಾಗ ಅವಳಿಗೆ ರಿಕ್ವೈರ್ಮೆಂಟ್ ಇಲ್ಲ ಅಂತ ಅಂದ್ಲು. ಸುಮ್ನೆ ಹೊಸ ತಗೊಳ್ಳೋ ಬದಲು ಇದೇ ತಗೊಂಡೋಗಿ, ಇದನ್ನ ಯಾವತ್ತೂ ಯೂಸೇ ಮಾಡಿಲ್ಲ ಅವಳು ಅಂತ ಅಂದ್ಬಿಟ್ಟು ಸರಿ ಆಯ್ತು ಅನ್ಕೊಂಡು ಇದನ್ನ ತಗೊಂಡು ತೊಳೆದಿ ಒರೆಸಿ ಇಟ್ಟಿರೋದು.
ತೊಳ್ದ ಯಾವಾಗ?
ಹಾ, ಹೋದ್ ವಾರನೇ ತೊಳೆದಿದ್ದೆ.
ಹೌದಾ?
ಒಂದು ಪ್ಲೇಟ್ ಬಂದು ಫ್ರೆಂಡ್ಸ್ 59 ರುಪೀಸ್. ಇವೆಲ್ಲ ನಾನು ಆಲ್ರೆಡಿ ವ್ಲಾಗ್ ಮಾಡಿದೀನಿ, ಡಿಮಾರ್ಟ್ ಶಾಪಿಂಗು.
ಸರಿ ಸರಿ, ಗೊತ್ತವ್ರಿಗೆ ಹೇಳಿ ಹೇಳಿ ರಿಪೀಟ್ ಹೊಡಿಬಿಡ, ಅವ್ರಿಗೆ ಬೇಜಾರು ಬರ್ತಾರೆ.
ಹೆಂಗೆ ನಾವು ಇದೇನ್ ಪ್ಲೇಟೇ ಹೋಗ್ತಾ ಇಲ್ಲ?
ಇನ್ನು ಸ್ವಲ್ಪ ಪಕ್ಕ ಇಡು. ಎಲ್ಲ ಸೋಡಿಸ್ಬಿಟ್ಟು ಅದು ಸ್ಟ್ರೈಟ್ ಮಾಡು ಇದನ್ನ ಪಕ್ಕದಲ್ಲಿರೋದನ್ನ.
ಏನ್ ಮಾಡ್ಲಿ ಇವಾಗ? ಏನ್ನ ಅಂದ್ರೆ ಈ ಹಾಟ್ ಬಾಕ್ಸ್ ತೆಗೆದ್ಬಿಡ್ತೀನಿ ಬೆಸ್ಟ್.
ಹಾಟ್ ಬಾಕ್ಸ್ ಹಾಕ್ಬಿಟ್ಟು ಸೆಂಟ್ರ್ ಇಡು.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಹೌದಮ್ಮ, ನೋಡಕ್ಕೆ ಕಾಣಿಸಲ್ದು.
ಅದಕ್ಕೆ ನೀವು ಕನ್ನಡಕ ಹಾಕೊಂಡಿರೋದು, ಎರಡು ಕಣ್ಣು ಸಾಲದು ಅಂತ.
ಅದೇ
ಟೋಟಲ್ 6 ಪ್ಲೇಟ್ ಫ್ರೆಂಡ್ಸ್.
ಮುಂದೆ ಇಡು, ಆಗಲ್ಲ ಸುಮ್ಮನೆ ಯಾಕೆ ಇದು ಮಾಡ್ತೀಯಾ?
ಆಗಲ್ಲ ಅನ್ನೋ ಪ್ರಶ್ನೆ ಇಲ್ಲ, ಆಗುತ್ತೆ. ಯಾಕಾಗಲ್ಲ?
ಸರಿ, ಇವಾಗ ಇಡು ಇಡು.
ಇದ್ ಇರೋದ್ ಬೇಡ, ನಂಗೆ ಇಷ್ಟ ಇಲ್ಲ ಇಡಕ್ಕೆ, ನಾನು ಇಡಲ್ಲ.
ಇದು ಅಲ್ಲೇ ಇಡ್ಬೇಕು.
ಇಲ್ಲ, ನಾನು ಇಲ್ಲಿ ಇಡ್ತೀನಿ, ನಿಮ್ಗೇನು ಬಂದ್ಬಿಡು. ಫ್ರೆಂಡ್ಸ್, ಯಾವ ಬಾಕ್ಸ್?
ಅದರ ಬಾಕ್ಸ್ ಅದ್ರಲ್ಲಿ ಇದೆಲ್ಲ ಇದು.
ಅದರಿಗೆ ಹಾಟ್ ಬಾಕ್ಸ್ ಇದೆ ರೀ.
ಹಾ,
ಬರೀ ಎರಡೆರಡು ತಗೊಂಡಿದ್ದೀನಾ ಫ್ರೆಂಡ್ಸ್? ಇದು ನೋಡಿ, ಇದೆಲ್ಲ ಇಡ್ತೀನಿ ಸರಿನಾ?
ಆ ಫಸ್ಟ್ ಪ್ರೈಸ್ ಟ್ಯಾಗ್ ಕಿತ್ತಾಕಾಯ್ತಾ? ನಂಗೆ ಗೊತ್ತು ನೀನ್ ಕಾಸು ಕೊಟ್ಟು ತಗೊಂಡಿದ್ಯಾ ಅಂತ. ಊರಿಗೆಲ್ಲ ಪ್ರೈಸ್ ಟ್ಯಾಗ್ ತೋರಿಸ್ಬೇಡ.
ಇನ್ನೇನ್ ಫ್ರೀಯಾಗಿ ಕೊಡ್ತಾರ ನನ್ಗೆ?
ಆ ಬಟ್ಟೆಗೂ ಪ್ರೈಸ್ ಟ್ಯಾಗ್ ಹಾಕಿರ್ತೀಯ, ಯಾಕಂದ್ರೆ ತೋರ್ಸಕ್ಕೆ ಹೊಸ ಬಟ್ಟೆ ಅಂತ. ಇದನ್ನು ಪ್ರೈಸ್ ಟ್ಯಾಗ್ ಇಟ್ಟಿರ್ತೀಯ.
ತೋರ್ಸಿ ಇಲ್ಲಿ ಎಷ್ಟು ನೀಟಾಗಿ ಜೋಡಿಸ್ತಾ ಇದ್ದೀನಿ. ನನ್ನ ಮುಖ ತೋರ್ಸಿದ್ರೆ ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಸ್ವಲ್ಪ ಪಾಯಿಂಟ್ ಸ್ವಲ್ಪ ಝೂಮ್ ಅಲ್ಲಿ ಮಾಡ್ರಿ ಪುಣ್ಯಾತ್ಮ.
ಜೋಡ್ಸು.
ಎಲ್ಲ ಖಾಲಿ ಡಬ್ಬನೇ ಫ್ರೆಂಡ್ಸ್, ಬಟ್ ಡಬ್ಬಗಳೆಲ್ಲ ತುಂಬಬೇಕು, ಬಟ್ ಯಾವಾಗ ಅಂತ ಗೊತ್ತಿಲ್ಲ
ನನಗೂ ಒಂದು ವರ್ಷ ತುಂಬಲ್ಲ ನೀನು.
ರೀ. ನೀವು ಎಲ್ಲದಕ್ಕೂ ಬಾಯಿ ಆಗ್ಬೇಡ್ರಿ, ಒಳ್ಳೆ ಇದ್ರ ಥರ ಹಂಗೇನೆ ನೋಡಿ. ಇದು ಕರೆಕ್ಟಾಗಿ ಇದಕ್ಕೆ ಲೈಕ್ ಏನಂತಾರೆ, ಮೆಜರ್ಮೆಂಟ್ ತಗೊಂಡು ಮಾಡಿಸೋ ಥರ ಇದೆ. ಫುಲ್ ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಕಾಣಿಸೈತಲ್ವ ರೀ? ಹ್ಞೂ ಅಂತ ಹೇಳ್ರಿ.
ಓ ತಪ್ಪ, ನೋಡಕ್ಕೆ ಕಾಣಿಸಲ್ದು.
ಹೆಂಗೆ ನಾವು
ಹೇಳಿಲ್ಲ ನೋಡಕ್ಕೆ ಕಾಣಿಸಲ್ದು ಅಂತ.
ನಾನು ಗಾಜ್ ಬಿದ್ದೋಯ್ತು ಅಂತ ಅನ್ಕೊಂಡೆ ಅಪ್ಪ. ಅಷ್ಟೇ, ಆಮೇಲೆ ನಾನು ನಿಮ್ನ ಅರುಣವ್ರೆ ಜಗಳನೇ ಮಾಡ್ಬಿಡ್ತೀನಿ ಅಲ್ಲಿ ಏನಾದ್ರು ಹೊಡೆದೋದ್ರೆ.
ಅಯ್ಯೋ ದೇವ್ರೆ, ನೀನ್ ನೋಡೋವಾಗ ನನ್ ಸಿಗ್ಲಾಡ್ತೀಯ?
ಹ್ಞೂ, ಇನ್ಯಾರ ಜೊತೆ ಜಗಳ, ನಿಮ್ ಜೊತೆನೇ ಆಡ್ಬೇಕು.
ಒಳ್ಳೆ ಆತರ ಗುಡ್ಡ ಒಂಥರ ಆಡ್ಕೊಂಡು.
ಫ್ರೆಂಡ್ಸ್, ಇವೆಲ್ಲ ನೀಟಾಗಿ ಜೋಡಿಸ್ತಾ ಇದ್ದೀನಿ. ಏನ್ ನಿಮ್ಗೆ ಅನ್ಕೋತೀರಾ ನೀವು, ಲಕ್ಷ್ಮಿ ನೀನು ಇದೆಲ್ಲ ತುಂಬೋದು ಯಾವಾಗ ಅಂತ, ಅದಕ್ಕೊಂದು ವರ್ಷ ತಗೋಬೇಡ ಅಂತ. ಇಲ್ಲ ಫ್ರೆಂಡ್ಸ್, ಬಟ್ ನಾನು ಇವಾಗಲೇ ಆನೆಸ್ಟ್ ಆಗಿ ಹೇಳ್ಬಿಡ್ತೀನಿ, ನಾನು ಎಲ್ಲಾನು ಫುಲ್ ಹಂಗೇನೆ ಫುಲ್ ಕಂಪ್ಲೀಟ್ ಆಗಿ ತುಂಬಲ್ಲ, ಒಂದ್ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕು ಅಷ್ಟು, ಲೈಕ್ ಸ್ನಾಕ್ಸ್ ಮಾಡೋಕೆ ಅಥವಾ ಸ್ಯಾಂಡ್ವಿಚ್ ಮಾಡೋಕೆ ಏನೆಲ್ಲ ಬೇಕು ಆ ಥರ ಐಟಮ್ಸ್ ಮಾತ್ರ ತಗೋತೀನಿ. ಇದು ಬೇಳೆ ಕಾಳು ಅಕ್ಕಿ ಪಕ್ಕಿ ಅವೆಲ್ಲ ತುಂಬೋ ಸೀನ್ ಎಲ್ಲ ಇಲ್ಲ, ತಗೊಂಡ್ರು ಸ್ವಲ್ಪ ಸ್ವಲ್ಪನೇ.
ಸ್ಯಾಂಡ್ವಿಚ್ ಬ್ರೆಡ್ ಬೇಕು, ಅದು ಬ್ರೆಡ್.
ಬ್ರೆಡ್ನು ತುಂಬ್ತೀನಿ.
ಈ ಫ್ರೆಂಡ್ಸ್, ನಾನು ಪಾಯಸ ಮಾಡ್ಲಾ? ನಮ್ಮ ಮನೇಲಿ ಫಸ್ಟ್ ಟೈಮ್ ನಂಗೆ ಆ್ಯಕ್ಚುಲಿ ಒಬ್ರು ಕಾಮೆಂಟ್ ಮಾಡಿದ್ರು ಗೊತ್ತಾ, ಲಕ್ಷ್ಮಿ ಫಸ್ಟ್ ಟೈಮ್ ನೀವು ಮನೇಲಿ ಏನಾದರೂ ಮಾಡ್ತೀರಾ ಅಂತ ಪ್ಲಾನ್ ಮಾಡಿದ್ರೆ ಸ್ಯಾಂಡ್ವಿಚ್ ಎಲ್ಲ ಮಾಡಿ, ಬಟ್ ಅದಕ್ಕಿಂತ ಮುಂಚೆ ಒಂದು ಸ್ವೀಟ್ ಮಾಡಿ ಅಂತ.
ಹ್ಞೂ,
ಪಾಯಸ ಮಾಡ್ರಿ,
ನಂಗೆ ಪಾಯಸ ಇಷ್ಟ ಇಲ್ಲ.
ನನಗಿಷ್ಟ.
ಗುಲಾಬ್ ಜಾಮೂನ್ ಮಾಡು.
ಏ ಹೊರೀರಿ ಹೊರೀರಿ,
ಮಾಡು. ನನಗೆ ಮಾಡಕ್ಕೆ ಬರಲ್ಲ ಅಂತ ಹೇಳು.
ಬರುತ್ತೆ,
ನನಗೆ ಬರುತ್ತೆ ಮಾಡೋಕ್ಕೆ, ನಿನಗೆ ಬರುತ್ತಾ?
ನನಗೂ ಬರುತ್ತೆ. ಅಂಡ್ ಇವೆಲ್ಲ ಫ್ರೆಂಡ್ಸ್ ನಾನು ಪ್ಲೇಟಿಂಗ್ಗೆ ಅಂತ ತಗೊಂಡಿರುವಂತದ್ದು ನೋಡ್ಬೋದು. ಇದೆಲ್ಲ ಎರಡೇ ತಗೊಂಡಿರೋದು ನಾನು, ಸುಮ್ಮನೆ ಲೈಕ್ ಪ್ಲೇಟಿಂಗ್ ಎಲ್ಲ ಮಾಡೋದು ಚೆನ್ನಾಗಿ ಕಾಣಿಸುತ್ತೆ ಅಂತ. ಎಲೆ ಶೇಪ್ ಫ್ರೆಂಡ್ಸ್, ಇದು ಒಂದು ಲೀಫ್.
ಓ, ಅದೇನಾ ಅದು?
ಪಾಯಸ ಮಾಡಿ ಇದ್ರೊಳಗೆ ಕೊಡ್ತೀನಿ,
ನಾನು ಮರ ಅನ್ಕೊಂಡೆ.
ನೀವು ಅನ್ಕೋತೀರಾ ಬಿಡಪ್ಪ.
ಅದು ಒಳಗಡೆ ಇಡು, ಜಾಗ ಇಲ್ಲ ಅಲ್ಲಿ. ಯಾಕೆ ಈ ಥರ ಇದು ಮಾಡ್ತೀಯ?
ಕೊಡು ಕೊಡು ವರವನ ಭಗವಂತ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಜೋಡಿಸ್ತಾ ಇದೀನಿ ರೀ. ಇದೆಲ್ಲ ಜಾಗ ಅಲ್ವಾ?
ಇಲ್ಲ ಇಡು, ಕಡೆ ಆಮೇಲೆ ಎತ್ಕೊಂಡಾಯ್ತು.
ಅಲ್ಲಿಡ್ಲಾ?
ಮೇಲಿಡ್ತೀಯ?
ಅಲ್ಲಿ
ಎಲ್ಲೇ ಜಾಗ ಇಡು. ಏ, ಅಲ್ಲ.
ಈ ಕರೆಕ್ಟ್ ಇಲ್ಲೇ ಇದೆಯಲ್ರಿ ಜಾಗ,
ಹೌದಾ?
ಹೇಳ್ಬೇಕು ತಾನೇ. ಬಟ್ ಇಲ್ಲಿ ಇಡ್ಲಾ ಬೇಡ್ವರಿ?
ಇಡು, ಏನು ಬೀಳೋದೆಲ್ಲ ಇಲ್ಲ.
ಬೀಳಲ್ಲ, ಬಟ್ ಯಾವ್ದಕ್ಕೂ ಇದನ್ನ ಇಲ್ಲಿ ಇಟ್ಟಿರ್ತೀನಿ,
ಸರಿ ಸರಿ.
ಸರಿನಾ? ಚೆನ್ನಾಗಿ ಕಾಣಿಸ್ತಾ ಆಯ್ತಾ?
ಓ, ನೋಡಕ್ಕೆ ಕಾಣಿಸಲ್ದು, ಅದೇ ಗ್ಲಾಸ್ ಹಾಕೊಂಡಿದ್ದೇನೆ.
ಅಷ್ಟೇ. ಈ ಕಸ ಎಲ್ಲ ಎಸ್ಬಿಡೋಣ.
ಹ್ಮ್
ಅಂಡ್ ಇದ್ರೊಳಗಿರೋ ಐಟಮ್ಸ್ ಎಲ್ಲ ಬಿಸಾಕೋದಲ್ಲ, ಈ kitchen items ಎಲ್ಲ ಅವೆಲ್ಲ ಬೇರೆ ಐಟಮ್ಸ್.
ಬಿಸಾಕೋದು. ಹ್ಮ್
ಈ ತಟ್ಟೆನ ಇಡ್ಲಿ ರೀ, ರೀ ಈ ತಟ್ಟೆನ ಇಡ್ಲಿ.
ಹ್ಮ್ ಇಡು, ಎಲ್ಲಿಡ್ತೆ ನೋಡು. ಏ ಏ
ಅಮ್ಮಿ ಸೊ ಏನೇ ಇದು ಇನ್ನೊಂದು ಡಬ್ಬ ಐತಲ್ಲ, ಏನಾಯ್ತು?
ಗೊತ್ತಿಲ್ಲ ಕಣ.
ಮೂರು ತಗೊಂಡಿದೆ ಟೋಟಲ್, ಏನು ಒಂದೇ ಇದೆ. ಮಮ್ಮಿ ಮನೆ ಬಿಟ್ಟಿದ್ದೀನಿ ಗೊತ್ತಿಲ್ಲ. ಇರಿ ಫ್ರೆಂಡ್ಸ್, ಇವಾಗ ನಿಮಗೆ ಫೈನಲ್ ಆಗಿ ತೋರಿಸ್ತೀನಿ. ಫ್ರೆಂಡ್ಸ್, ಇದು ಬಂದರೆ ನನ್ನ ಕಿಚನ್ದು, ನನ್ನ ಅಡುಗೆ ಮನೆದು final look. I really hope ನಿಮಗೆ ತುಂಬ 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 ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ?
ಏ ನಂಗದ್ ಬೇಡಪ್ಪ, ನಿಜ ಪ್ಲೀಸ್, ನಂಗೆ ಅದು ಇಷ್ಟನೇ ಇಲ್ಲ ರೀ, ನಂಗೆ ನಿಜ ಅದು ಇಷ್ಟ ಇಲ್ಲ. ಫಸ್ಟ್ ಆಫ್ ಆಲ್ ಫ್ರೆಂಡ್ಸ್, ಅದನ್ನ ಫ್ರಿಜ್ಜಲ್ಲಿ ಮಡಗಬೇಕಿತ್ತು, ಓಕೆನಾ? ಯಪ್ಪ ಅದನ್ನ ಫ್ರಿಜ್ಜಲ್ಲಿ ಮಡಗಿಲ್ಲ, ಅದು ಅಳಸೋಗಿರುತ್ತೆ ಅದು.
ಏನ್ ಪರವಾಗಿಲ್ಲ ತಗೋ. ನಿಂಗೆ ನೋವು ಅಂತ ತಿಂದಿಲ್ವಾ? ನಂಗೆ ಬದನೆಕಾಯಿ ಇಷ್ಟ ಇಲ್ಲ, ಬದನೆಕಾಯಿ ತಿಂದು ಫೋರ್ಸ್ ಮಾಡ್ತಾಳೆ.
ನನಗಿಷ್ಟ
ನಂಗೆ ತರಕಾರಿ ಇದು ಪೀನಟ್ ಬಟರ್, ಇದು ಹೆಲ್ತ್ ಒಳ್ಳೇದು.
ಅದು ಆರೋಗ್ಯಕ್ಕೆ ಒಳ್ಳೇದು, ಇಂಥ ರೆಡಿಮೇಡ್ಗಳೆಲ್ಲ ತಿನ್ಬಾರ್ದು. ಪೀನಟ್ ಬಟ್ ನಂಗೆ ಪೀನಟ್ಸ್ ಇಷ್ಟ ಇಲ್ಲ ಅಭಿ, ನಿನ್ಗೆ ಗೊತ್ತು.
ಅಯ್ಯೋ ನನ್ಗದ್ರಲ್ಲಿ ಗೊತ್ತಿಲ್ಲ, ನೀನ್ ನನಗೇನು ಬಾಯಲ್ಲಿ ನನಗಿಷ್ಟ ತಿಂತಿಲ್ವಾ? ಏಯ್
ಸರಿ ಸ್ವಲ್ಪ ಕುಡಿ ಹೋಗ್ಲಿ.
ಸ್ವಲ್ಪನೇ ಇದು ಪ್ರೋಟೀನ್ ಇದು ತಿನ್ನು.
ನಾನು ಪ್ರೋಟೀನ್ ಅದ್ರಲ್ಲೇ ತಗೋತೀನಿ, ತರಕಾರಿ ತಿನ್ಬಿಟ್ಟು ಪ್ರೋಟೀನ್ ತಗೋ.
ಅಯ್ಯೋ ಏ ಡೌಸ ತಿನ್ನು. ಅಜ್ಜಿ ಏನಪ್ಪ ಏನು ಲಾಡ್ ಲಬಕ್ ದಾಸು. ನನಗೆ ಬದನೆಕಾಯಿ ಇಷ್ಟ ತಿನ್ಸೋದು ಸಿಂಪಲ್, ನಂಗೆ ಏನು ಇಷ್ಟ ತಿನ್ಸೋದು. ಹ್ಮ್
ಅದು ಆರೋಗ್ಯಕ್ಕೆ ಒಳ್ಳೇದು.
ಹ್ಮ್ ಹ್ಮ್
ಹ್ಮ್ ಹ್ಮ್ ಹ್ಮ್
ಹ್ಮ್ ಹ್ಮ್ ಹ್ಮ್ ತಿನ್ನು ತಿನ್ನು. ಲಡ್ಡು ಮಾಡ್ತೀಯ, ತಿನ್ನು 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 ತಿನ್ನು. ಲಡ್ಡು ಹೆಂಗೆ? ಲಡ್ಡು ತಿನ್ನಲ್ಲ ಅಂದ್ರೆ ತಿಂಸಿ ತಿನ್ಸಿ ತಿನ್ನು ತಿನ್ನು. ಹ್ಮ್ ತಿನ್ನು.
ಹ್ಮ್ ಹ್ಮ್
ಏಯ್ ಎದನ್ ಕೊಡೆ ನಿಮ್ಮ ಅಜ್ಜಿ ಎದನ್ ಕೊಡೆ. ಯಾವ ಯಾವ ಸ್ಕೂಲ್ ನೀನು?
ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಒಂದೇ ಒಂದು ರಿಮೈಂಡರು, ನಾವು ಮಾತಾಡೋದು ಇವೆಲ್ಲ ಸುಮ್ಮನೆ ಜೋಕು ಫ್ರೆಂಡ್ಸ್, ಇದೆಲ್ಲ ರೇಗ್ಸ್ ಅದೆಲ್ಲ ಸುಮ್ಮನೆ ನಿಜವಾಗ್ಲೂ ಹಂಗೆ ಜೋಕು, ಯಾವುದೂ ಸೀರಿಯಸ್ ಆಗಿಲ್ಲ. ಅರುಣ್ ನನಗೆ ತುಂಬ ಚೆನ್ನಾಗಿ ನೋಡ್ಕೋತಾರೆ, ನಾನು ಸಹ ಅರುಣ್ಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ನೋಡ್ಕೋತೀನಿ. ಸೊ ಯಾರೂ ಜಾಸ್ತಿ ಸೀರಿಯಸ್ ಆಗಿ ತಗೋಬೇಡಿ, ಓಕೆನಾ?
ಬೇಬಿ ಚೂರು ಚೆನ್ನಾಗಿಲ್ಲ ಬೇಬಿ, ಯಾವ ಬ್ರ್ಯಾಂಡ್ ಅದು?
ಚೂರು ಚೆನ್ನಾಗಿದೆ, ಒಂದಿಷ್ಟು ಶುಗರ್ ಇಲ್ಲ ಅದರಲ್ಲಿ, ಒಂದಿಷ್ಟು ಶುಗರ್ ಇಲ್ಲ.
ಫ್ರೆಂಡ್ಸ್, ಇದು ಬಂದು ನನ್ನ ಬಾಟಲ್ ಆಗಿತ್ತು.
ಹ್ಮ್.
ಅರುಣ್ ಅವ್ರು ಇದನ್ನ ಕಳ್ತನ ಮಾಡ್ಕೊಂಡು ಅವ್ರು ತಗೊಂಡಿದ್ದಾರೆ.
ತಗೊಂಬಂದು 2 ತಿಂಗಳಾಯ್ತು, ಒಂದಿನ ನೀರು ಕುಡ್ದಿಲ್ಲ. ಇವತ್ತೇ ಫಸ್ಟು, ಇವತ್ತೇ ಫಸ್ಟು.
ರೀ, ನಾನು ಏನ್ ಅನ್ಕೊಂಡೆ ಗೊತ್ತಾ? ಇಲ್ಲ ರೀ, ನಾನು ಏನ್ ಅನ್ಕೊಂಡೆ ಗೊತ್ತಾ ಫ್ರೆಂಡ್ಸ್, kitchen set up ಆದ್ಮೇಲೆ ಬಾಟಲ್ ನೀರು ಕುಡಿಬೇಕು ಅಂತ. I swear friends, God promise, ನಾನು ಎರಡು ಕೈಯಿಂದನೂ ಗಾಡ್ ಪ್ರಾಮಿಸ್ ಮಾಡ್ತೀನಿ, ನಾನು ಸುಳ್ಳು ಹೇಳ್ತಾ ಇಲ್ಲ. Because ಈ ಬಾಟಲ್ ನಾವು kitchen ಅಲ್ಲೇ ಇಡ್ಬೇಕಲ್ವಾ, ಅದೇ kitchen set up ಎಲ್ಲ ಆಗ್ಲಿ ಆಮೇಲೆ ತಗೊಂಡ್ ನೀರು ಕುಡಿದೀನಿ ಅಂತ ಅನ್ಕೊಂಡೆ.
ಹ್ಮ್. ಇವಾಗ ನಾನು ಫೋರ್ಸ್ ಮಾಡಿದ್ರೆ kitchen set up ಆಗ್ತಾ ಇರ್ಲಿಲ್ಲ. ಹಾ, ಆಯ್ತಾ? ಹೋಗಿ ತಿನ್ಸೋ ಲಡ್ಡುಗೆ.
ಓಕೆ ಅರುಣ್ ಅವರೇ, ಸೊ ಇವಾಗ kitchen set up ಮಾಡಿದೀನಲ್ಲ, ನಿಮ್ಗೆ ಹೆಂಗ್ ಅನಿಸ್ತೈತೆ?
ಚೆನ್ನಾಗಿದೆ ನೋಡೋಕೆ.
ಸ್ವಲ್ಪ ಉದ್ದಕ್ಕೆ ಹೇಳ್ರಿ.
ಉದ್ದಕ್ಕ ನೋಡಿ, ಮಡಕೆ ಚೆನ್ನಾಗಿದೆ. ಆಮೇಲೆ ನಿಜ ಚೆನ್ನಾಗಿದೆ, ಹ್ಮ್.
ಸೀರಿಯಸ್ ಆಗಿ ಕೇಳ್ತಾ ಇದೀನಿ, ಚೆನ್ನಾಗಿ ಕಾಣಿಸ್ತೈತಲ್ವಾ? ಹೆಂಗ್ ಅನ್ಸ್ತು ಇವಾಗ? ಲೈಕ್ ಸ್ಟಾರ್ಟಿಂಗ್ ನಮ್ಮ ಮನೆ ಬಂದಾಗ kitchen ಹೆಂಗಿತ್ತು, ಇವಾಗ kitchen ಯಾವ ತರ ಕಾಣಿಸ್ತಾ ಐತೆ?
ಇಲ್ಲಿ ಚೆನ್ನಾಗಿದೆ. ಮುಂದಕ್ಕೆ ಏನ್ ಮಾಡ್ತಾರೆ ನೋಡೋಣ.
ನೀವು ಸುತ್ತಿ ಬಳಸಿ ಅದನ್ನೇ ಹೇಳ್ಬೇಡಿ, ಓರಿರಿ.
ಹ್ಮ್.
ಓಕೆ ಅರುಣ್ ಅವ್ರೆ, ಇವಾಗ ನಾನು ಅರುಣ್ಗೆ ಫ್ರೆಂಡ್ಸ್ ಸ್ವಲ್ಪ ಕ್ವಶನ್ಸ್ ನ ಕೇಳ್ತೀನಿ.
ಹ್ಮ್. ಹ್ಮ್.
ಎರೆ ಹೆಂಗ್ ಅನ್ಸ್ತೈತೆ ನಮ್ಮ ಅಡುಗೆ ಮನೆ?
ಚೆನ್ನಾಗಿ ಮಾಡಿದೆ.
ಅಷ್ಟೇನಾ? ಸಖತ್ತಾಗಿ ಬಂದೈತಲ್ವಾ?
ಇಲ್ಲ ಆಕ್ಚುಲಿ, ಇಲ್ಲ ಚೆನ್ನಾಗಿ ಬಂದೈತೆ ಆ್ಯಕ್ಚುಲಿ. ಸುಮ್ಮನೆ ಓವರ್ ಫರ್ನಿಶ್ಟು ಆ ಥರ ಎಲ್ಲ ಮಾಡ್ದಿರಾ, ಏನೋ ಲೈಫಲ್ಲಿ ಫಸ್ಟ್ ಟೈಮ್ ತಲೆ ಉಪಯೋಗಿಸ್ಬಿಟ್ಟಿದ್ಯಾ, ತಲೆ ಉಪಯೋಗಿಸಿರೋ ಮಾಡಿದ್ಯಾ?
ಹಾ,
ಹಾಂ,
ನಿಮ್ಗೆ kitchen ಅಲ್ಲಿ ಜಾಸ್ತಿ ಫೇವ್ರೆಟ್ ಪಾರ್ಟ್ ಯಾವುದು? ಅಂದ್ರೆ ಇವಾಗ ನಾವ್ ಇಷ್ಟು ಎಲ್ಲ ಇದ್ ಮಾಡಿದ್ಮೇಲೆ
ಇಲ್ಲ, ಈ ಟೈಲ್ಸ್ ಚೆನ್ನಾಗಿದೆ ಅಲ್ಲ?
ಸ್ಟಾರ್ಟಿಂಗ್ ಆಕ್ಚುಲಿ ಅಲ್ವಾ ರೀ, ಸ್ಟಾರ್ಟಿಂಗ್ ನಾವು ವೈಟ್ ಬೇಡವಾಗಿತ್ತು ತೆಗಿ, ಆ ಕ್ರೀಮೇ ಹಾಕ್ಸ್ಬೇಕಿತ್ತು ಅಂತ ತುಂಬಾ ಬೇಜಾರಾಯ್ತು.
ಹ್ಞೂ.
ಬಟ್ ಸೆಟಪ್ ಮಾಡಾದ್ಮೇಲೆ ಚೆನ್ನಾಗಿ ಕಾಣಿಸ್ತೈತೆ, ಅದೇನು ಆಡ ಕಾಣಿಸ್ತಾ ಇಲ್ಲ, ಮ್ಯಾಚ್ ಆಗ್ತಾ ಇದೆ ಅಲ್ವಾ ರೀ?
ಹ್ಞೂ. ಹ್ಞೂ, ಹೌದು.
ಸೊ ನನಗೆ ಪರ್ಸನಲ್ ಆಗಿ ನನ್ನ kitchen ಅಂದ್ರೆ ನನ್ನ kitchen ಇರೋದೇ ಇಷ್ಟು. ಸೊ ಇದರ ನನ್ನ ಫೇವ್ರೇಟ್ ಪಾರ್ಟ್ ಬಂದು ಇಷ್ಟು ಎಲ್ಲಾನು ಫ್ರೆಂಡ್ಸ್, because ಇಷ್ಟು ಎಲ್ಲದಕ್ಕೂ ನಂಗೆ ಎಲ್ಲೆಲ್ಲಿ ಜಾಗ ಸಿಕ್ಕಿದಿಲ್ಲ ಅಲ್ಲೆಲ್ಲ ನಾನು ಸ್ವಲ್ಪ ಸಿಂಪಲ್ ಆಗಿ ಸ್ವಲ್ಪ ಡೆಕೋರೇಟ್ ಅಥವಾ ಇಡಕ್ಕೆ ನಾನು ಟ್ರೈ ಮಾಡಿದ್ದೀನಿ.
ಹ್ಞೂ.
ಸೊ ಬೆಸ್ಟ್ ಪಾರ್ಟ್ ಬಂದು ಫ್ರೆಂಡ್ಸ್, ಬೆಸ್ಟ್ ಪಾರ್ಟ್ ಇವರಲ್ಲ, ಬೆಸ್ಟ್ ಪಾರ್ಟ್ ಬಂದು ಇದು ತುಂಬಾ ಚೆನ್ನಾಗಿ ಕಾಣಿಸ್ತೈತೆ.
ಹ್ಞೂ, ಬೆಸ್ಟ್ ಪಾರ್ಟಲ್ಲ. ಹ್ಞೂ.
ಇದು ಬೆಸ್ಟ್ಗಿಂತ ಬೆಸ್ಟ್ ಆಬ್ವಿಯಸ್ಲಿ.
ಹ್ಞೂ, ಡ್ರಾ ಮಾಡಿ ಸಾಕು, ಸುಳ್ಳು ಬೇಡ ಇವಾಗ.
ನಿಜ, ನೀವು ಬೆಸ್ಟ್.
ಹ್ಞೂ.
Because ನಂಗೆ ಅರುಣ್ ಅವ್ರು ತುಂಬಾ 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 ಸಪೋರ್ಟ್ ಮಾಡಿದ್ದಾರೆ ಫ್ರೆಂಡ್ಸ್. ನಾನು ಪ್ರತಿ ಸತಿ ನಾನು ಅದು ತಗೋಬೇಕು ಇದು ತಗೋಬೇಕು ಅಂತ ಹೇಳ್ತೀನ, ಅವರು ಲಕ್ಷ್ಮಿ ಅದು ಬೇಕಾ, ಅವಶ್ಯಕತೆ ಇದೆಯಾ ಅಂತ ಅವ್ರು ಹೇಳ್ತಾರೆ, ಬೇಡ ಬಿಡು ಅಂತ ಅವರೇ ಹೇಳ್ತಾರೆ.
ಹ್ಞೂ. ಹ್ಞೂ.
ಆಮೇಲೆ ನಾನು ಸ್ವಲ್ಪ ಬೇಜಾರಾಗ್ಬಿಟ್ಟು ಅಥವಾ ಮುನ್ಸ್ಕೊಂಡು ಅಥವಾ ಸ್ವಲ್ಪ ಅಳೋ ಬೂತಿ ತರ ಮಾಡ್ಬಿಟ್ರೆ ಆಯ್ತು ತಗೋ ಹೋಗು, ಏನಾದ್ರು ಮಾಡ್ಕೋ ಹೋಗು ಅಂತ ಬಿಟ್ಬಿಡ್ತಾರೆ. ಸೊ ಇದೊಂದು ಬೆಸ್ಟ್ ಪಾರ್ಟು.
ಹ್ಞೂ.
ಅವ್ರು ಯಾವ್ದಕ್ಕೂ ಬೇಡ ಅಂತ ಅನ್ನಲ್ಲ, ಬೇಕಾ ಅಂತ ಕೇಳ್ತಾರೆ ಅಷ್ಟೇನೆ.
ಹ್ಞೂ. ಹ್ಞೂ.
ನಾನು ಬೇಕೇ ಬೇಕು ಅಂತ ನಾನು ಅಂತೀನಿ.
ಹ್ಞೂ. ಹ್ಞೂ.
ಸೊ
ಯಾವ ಥರ ಬೇಡ ಅಂತ ಹೇಳಿದ್ಯಾ ನೀನು?
ನಾನು ನಿಮ್ಗೆ ಬೇಡ ಅಂತ ಅಂದ್ಬಿಟ್ರೆ ಅಷ್ಟೇ. ಆಮೇಲೆ ಫ್ರೆಂಡ್ಸ್, ನಾನೇನು ಜಾಸ್ತಿ ಆ ಥರದ್ದು ಅಲ್ಲ ಫ್ರೆಂಡ್ಸ್, ಸಣ್ಣ ಪುಟ್ಟ.
ಅಯ್ಯೋ, ಅಷ್ಟೇ ಆಮೇಲೆ. ಹ್ಞೂ.
ನೀವು ನನ್ನ ವ್ಲಾಗಲ್ಲಿ ಆ ಥರದ್ದು ಏನಾದ್ರು ನೋಡಿದೀರಾ, ಅಯ್ಯೋ ಅದು ಬೇಡವಾಗಿತ್ತು ತಗೊಂಡೆ, ಆ ಥರ ಏನೂ ಇಲ್ಲ.
ಆಮೇಲೆ.
ಸೊ ಇಷ್ಟೇ ಫೈನಲ್ ಆಗಿ ಫ್ರೆಂಡ್ಸ್, ನನ್ನ ಈ ಒಂದು ಅಡುಗೆ ಮನೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬ ಖುಷಿ ಆಗ್ತಾ ಇದೆ.
ಹ್ಞೂ. ಹ್ಞೂ. ಹ್ಞೂ.
ನೋಡೋಣ, ನಾನೇನಾದರೂ ಅಂದರೆ ಅಪ್ಕಮಿಂಗ್ ವ್ಲಾಗ್ಸ್ ನಿಮ್ಮ ಜೊತೆ ಏನಾದರೂ ರೆಸಿಪಿ ಕೂಡ ಟ್ರೈ ಮಾಡ್ತೀನಿ, ರೆಸಿಪಿ ಕೂಡ ಶೇರ್ ಮಾಡ್ತೀನಿ.
ಹ್ಞೂ. ಹ್ಞೂ.
ಸೊ I really hope ನಿಮಗೆ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ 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 ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇದ್ರ ಲಿಂಕ್ಸ್ ಎಲ್ಲ, ಅಂದರೆ ನಾನು ಏನೆಲ್ಲ ತಗೊಂಡಿದ್ದೀನಲ್ಲ ಅದ್ರ ಲಿಂಕ್ಸ್ ಎಲ್ಲ ನಾನು ಕೆಳಗಡೆ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಬೇಕಾದ್ರೆ ಚೆಕ್ಔಟ್ ಮಾಡ್ಕೋಬೋದು.
ಹ್ಞೂ
ಆ್ಯಂಡ್ ಗಾಡ್ ಪ್ರಾಮಿಸ್, ಅದು ಯಾವ್ದಾದ್ರು ಕೊಲಾಬ್ರೇಷನು ಪ್ರಮೋಷನ್ ಇಲ್ಲ, ಏನೂ ಅಲ್ಲ, ಓಕೆನಾ?
ಹ್ಞೂ ಹ್ಞೂ
ಏನಾದ್ರು ಹೇಳಲ್ವಾ?
ಹೇಳಾಯ್ತು ಬಿಡಮ್ಮ, ನೀನು ಚೆನ್ನಾಗಿ ಮಾಡಿದೆ ಅಂತ ಹೇಳಾಯ್ತು ತಾನೆ, ಬಿಡು. ಹಾಂ ಹ್ಞೂ.